Edu world Kannada YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು SSPಯ ಒಂದು ಸ್ಟೇಟಸಲ್ಲಿ ಸುಮಾರಷ್ಟು ಬದಲಾವಣೆಗಳಾಗಿದ್ದಾವೆ. ಅಂತಂದರೆ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಇನ್ನೂ ಕೂಡ SSP ಬಗ್ಗೆ ತುಂಬ ಗೊಂದಲಗಳು ಉಂಟಾಗಿದ್ದಾವೆ. ಮತ್ತು SSPಯಲ್ಲಿ ಏನಂತಂದರೆ ಇನ್ನೂ ಕೂಡ SSP scholarship ಕೂಡ ಬರ್ತಾ ಇಲ್ಲ. ಅದಾದ ನಂತರ SSP portal ಏನಾಗಿದೆ ಅಂತಂದರೆ ಕೆಲವೊಂದು ಬಾರಿ ಅದು ಸರ್ವರ್ ಡೌನ್ ಇರೋ ಕಾರಣದಿಂದ SSP portal ಕೂಡ ಓಪನ್ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ಜನಕ್ಕೆ ಲಾಗಿನ್ ಪ್ರಾಬ್ಲಮ್ ಬರ್ತಾ ಇದೆ. ಅಂತಂದರೆ ಅವರು ಲಾಗಿನ್ ಆಗ್ತಾ ಇದ್ದಾರೆ, ಆದರೆ ಅವರ ಡೀಟೇಲ್ಸ್ ತೋರಿಸ್ತಾ ಇಲ್ಲ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಸ್ಕಾಲರ್ಶಿಪ್ ವೆರಿಫೈ ಆಗಿಲ್ಲ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ವೆರಿಫೈ ಆದರೆ ಅಮೌಂಟ್ ಏನಂತಂದರೆ ಸ್ಯಾಂಕ್ಷನ್ ಆಗಿರೋ ತೋರಿಸ್ತಾ ಇಲ್ಲ. ಸ್ಯಾಂಕ್ಷನ್ ಆಗಿರೋರಿಗೆ ಏನಾಗಿದೆ ಅಂತಂದರೆ ಅಮೌಂಟ್ ಬಂದುಬಿಟ್ಟು ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಸೊ ಸುಮಾರಷ್ಟು ಜನಕ್ಕೆ ಏನಂತಂದರೆ ಸ್ಯಾಂಕ್ಷನ್ ಆಗಿರೋದು 25-30 ತೌಸಂಡ್ ಆದರೂ ಕೂಡ ಅವರಿಗೆ 2,500-3,000 ಮಾತ್ರ ಸ್ಕಾಲರ್ಶಿಪ್ ಅಮೌಂಟ್ ಬಂದಿದೆ. ಈ ರೀತಿ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗಿದೆ. ಅದಾದ ನಂತರ ನೀವು SSP ಸ್ಕಾಲರ್ಶಿಪ್ಗೆ ಲಾಗಿನ್ ಆಗಲಿಕ್ಕೆ ಹೋದರೆ ಅದು ಸಡನ್ನಾಗಿ ನಿಮ್ಮನ್ನು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪಿಂದ ತೊಗೊಂಡು ಹೋಗ್ಬಿಟ್ಟು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಪಲ್ಲಿ ಲಾಗಿನ್ ಆಗ್ತಾ ಇದೆ. ಸೊ ಇಲ್ಲಿ ಯಾರು ಕೂಡ ಇಲ್ಲಿ ಒಂದು ಕ್ಯಾಪ್ಚರ್ ಆಗ್ತಾ ಇರುವಂತಹ ವೀಡಿಯೋಕ್ಕೆ ಅಂತಂದರೆ ಅಲ್ಲಿ ಅಟೆನ್ಷನ್ ಕೊಡಬೇಡಿ. ನಾನು ಹೇಳುವಂಥ ಮಾಹಿತಿನ ಮಾತ್ರ ನೀವು ಇಲ್ಲಿ ತೆಗೆದುಕೊಳ್ಳಿ. ಸೊ ಏನಂತಂದರೆ SSPಲಿ ನಾನು ಈಗ ಹೇಳಿರುವಂಥ ಈ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನನ್ನು ಕೊಡ್ತೀನಿ. ಮೊದಲನೇದಾಗಿ ಏನಂತಂದರೆ SSPಯಲ್ಲಿ ಏನಾಗಿದೆ ಅಂತಂದರೆ ಇವಾಗ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಒಂದು ತಿಂಗಳು ನಿಮಗೆ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಅಪ್ ಟು ನೀವು ಅಕ್ಟೋಬರ್ ಎಂಡ್ವರೆಗೂ ಕೂಡ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಡೇಟ್ ಕೊಟ್ಟಿದ್ದಾರೆ. ಸೊ ಇದು ಮೊದಲೇ ಮಾಹಿತಿ ಆಗಿತ್ತು. ಇನ್ನು ಕೆಲವೊಂದು ಜನಕ್ಕೆ ಸ್ಕಾಲರ್ಶಿಪ್ ಲಾಗಿನ್ ಆಗ್ಲಿಕ್ಕೆ ಬರ್ತಾ ಇಲ್ಲ. ಏನಂತಂದರೆ ಸೊ ರೀಸನ್ ಇಷ್ಟೇ, ನೀವೇನಾದರೂ ಪದೇ ಪದೇ SSPಯನ್ನು ಲಾಗಿನ್ ಆಗ್ತಾ ಇದ್ದರೆ ಅದು ಸಡನ್ನಾಗಿ ಕೆಲವೊಂದು ಬಾರಿ ಅದು ಏನಾಗ್ತಾ ಇದೆ ಅಂತಂದರೆ ಎರರ್ ಅಂತ ತೋರಿಸ್ತಾ ಇದೆ. ಆದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೀವು ಅದಾದ ನಂತರವೂ ಕೂಡ ಸ್ವಲ್ಪ ನೀವು ನಿಮ್ಮ ಒಂದು ವೆಬ್ ಬ್ರೌಸರ್ ಅಥವಾ ಅಲ್ಲಿ ಹೋಗ್ಬಿಟ್ಟು ಹಿಸ್ಟ್ರಿಯನ್ನು ಕ್ಲಿಯರ್ ಮಾಡಿ, ಅಂತಂದರೆ ಚಚೆಯನ್ನು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಲಾಗಿನ್ ಆಗಿ, ಅದಾದ ನಂತರ ನಿಮಗೆ ಲಾಗಿನ್ ಆಗುತ್ತೆ. If in case login ಯಾರಿಗೆ ಆಗ್ತಾ ಇಲ್ಲ ಅಂತಂದರೆ ನೀವು ಬಂದುಬಿಟ್ಟು ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಂಡು ಲಾಗಿನ್ ಆಗಲಿಕ್ಕೆ ಪ್ರಯತ್ನ ಪಡಿ. ಸೊ ಇದೊಂದು ಪ್ರಾಬ್ಲಮ್. ಇನ್ನು ಬಂದುಬಿಟ್ಟು ಸ್ಕಾಲರ್ಶಿಪ್ ಏನಂತಂದರೆ ಇಂಟರ್ನಲ್ ವೆರಿಫೈ ಆಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಸ್ಕಾಲರ್ಶಿಪ್ಪಲ್ಲಿ ಅಂತಂದರೆ ಡಿಪಾರ್ಟ್ಮೆಂಟಲ್ಲಿ ಬಂದುಬಿಟ್ಟು ಇನ್ನೂ ಫಂಡ್ ಕೂಡ ರಿಲೀಸ್ ಆಗಿಲ್ಲ. ಇಷ್ಟೊತ್ತಿಗೆ ನಿಮಗೆ ಅಮೌಂಟ್ ಬರಬೇಕಾಗಿತ್ತು, ಆದರೆ ಇನ್ನೂ ಬಂದಿಲ್ಲ. ಸೊ ಸುಮಾರಷ್ಟು ಕಾರಣಗಳಿಂದ ಸ್ಕಾಲರ್ಶಿಪ್ ಏನಾಗಿದೆ ಅಂತಂದರೆ ಇಲ್ಲಿವರೆಗೂ ಯಾರ್ದು ವೆರಿಫೈ ಆಗಿದೆ, ಅವ್ರದ್ದು ಅಮೌಂಟ್ ಸ್ಯಾಂಕ್ಷನ್ ಅಂತ ತೋರಿಸ್ತಾ ಇದೆ. ಆದರೆ ಏನಂತಂದರೆ ಅಮೌಂಟ್ ಬಂದುಬಿಟ್ಟು ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಸೊ ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಏನಂತಂದರೆ ಅಪ್ಲಿಕೇಶನ್ ವೆರಿಫೈ ಕೂಡ ಆಗಿಲ್ಲ. ಸೊ ಇದನ್ನು ಹೊರತುಪಡಿಸಿ ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಅವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಅರ್ಧ ಅಂದರೆ ಅರ್ಧನೂ ಕೂಡ ಅಲ್ಲ, 24,800 ಈ ರೀತಿ ಸ್ಯಾಂಕ್ಷನ್ ಆಗಿದೆ. ಆದರೆ ಅಕೌಂಟಿಗೆ ಬಂದುಬಿಟ್ಟು ಕ್ರೆಡಿಟ್ ಆಗಿರೋದು ಬರೀ 2,000, 3,000. ಸೊ ಇಂತಹ ವಿದ್ಯಾರ್ಥಿಗಳು ಒಂದು ಬಾರಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸಲ್ಲಿ ಏನಾದರೂ ನಿಮಗೆ ಸೆಂಟ್ರಲಿಂದ ಅಂತಂದರೆ ಕರ್ನಾಟಕ ಸರ್ಕಾರ ಹೊರತುಪಡಿಸಿ ನಮ್ಮ ಸೆಂಟ್ರಲ್ ಅಂತಂದರೆ ಇವಾಗ NSP national scholarship portal ಅಲ್ಲಿಂದನೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ ಬರ್ತಾ ಇದ್ದಾವೆ. ಸೊ ಅಂಥ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅಂಥವ್ರಿಗೆ ಅದು ಕೂಡ ಬಂದಿರುತ್ತೆ. ಇಲ್ಲಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದರ್ವೈಸ್ ನಿಮಗೆ ಇನ್ನೂ ಒಂದು ಬೆನಿಫಿಟ್ ಆಗಿದೆ, ಎಕ್ಸ್ಟ್ರಾ ಸ್ಕಾಲರ್ಶಿಪ್ ಅಮೌಂಟ್ ಕೂಡ ಬಂದಿದ್ದಾವೆ. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಂತಂದರೆ ಮೇಜರ್ ಅಂತಂದರೆ ಸ್ಕಾಲರ್ಶಿಪ್ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಬಟ್ ಏನಾಗಿದೆ ಅಂತಂದರೆ ರಿವೋಕ್ ಆಗಿದೆ. ಅಂತಂದರೆ ಸ್ಕಾಲರ್ಶಿಪ್ ಏನಾಗಿದೆ ಅಂತಂದರೆ ಎಲ್ಲಿ ವೆರಿಫೈ ಆಗಿ ಅಮೌಂಟ್ ಸ್ಯಾಂಕ್ಷನ್ ಆಗಿತ್ತು ಅಲ್ಲಿ ಇವಾಗ ನೋ ನೋ ಅಂತ ಸ್ಟೇಟಸ್ ತೋರಿಸ್ತಾ ಇದೆ. ಸೊ ಇಂಥ ವಿದ್ಯಾರ್ಥಿಗಳಿಗೆ ಏನಂತಂದರೆ ನೀವು ಕೂಡ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
SSP ಅವರು ನಿಮ್ಮ ಒಂದು ಸ್ಟೇಟಸನ್ನು ಏನು ಮಾಡಿದ್ದಾರೆ ಅಂತಂದರೆ ರೀ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಅಂದರೆ ರೀ ವೆರಿಫೈ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು CET ಡೀಟೇಲ್ಸನ್ನು ಎಂಟರ್ ಮಾಡಿರಲಿಲ್ಲ. ಸೊ ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಏನಾಗಿತ್ತು, ಸ್ಯಾಂಕ್ಷನ್ ಆಗಿತ್ತು. ಸೊ ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅಂತಹ ಎಲ್ಲ ವಿದ್ಯಾರ್ಥಿಗಳ ಒಂದು ಸ್ಟೇಟಸನ್ನು, ಅಂದರೆ ಅಂಥ ವಿದ್ಯಾರ್ಥಿಗಳ ಒಂದು ಅಪ್ಲಿಕೇಶನನ್ನು ರೀವೆರಿಫೈ ಮಾಡ್ತಾ ಇದ್ದಾರೆ. ಮತ್ತು ಏನಂತಂದರೆ ನಿಮಗೆ ಆದಷ್ಟು ಬೇಗ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ. ಬಟ್ ಒಂದು ಡೌಟ್ ಏನಂದರೆ ಈ ವರ್ಷದ ಸ್ಕಾಲರ್ಶಿಪ್ ಅಮೌಂಟ್ ಬಗ್ಗೆ ಏನೂ ಕೂಡ ಗ್ಯಾರಂಟಿ ಸಿಗ್ತಾ ಇಲ್ಲ. ಈ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳ್ತಾ ಇದ್ದಾರೆ ಈ ವರ್ಷ ಸ್ಕಾಲರ್ಶಿಪ್ ಅಮೌಂಟ್ ಏನೂ ಗೊತ್ತಿಲ್ಲ ಅಂತ. ಸೊ ಬಟ್ ಏನಂತಂದರೆ ಸ್ಕಾಲರ್ಶಿಪ್ ಅಮೌಂಟ್ ಏನಾದರೂ ಬರುತ್ತೆ ಅಂದರೆ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಮಾತ್ರ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಷ್ಟು ಗ್ಯಾರಂಟಿಯಾಗಿ ಇದರ ಬಗ್ಗೆ ನಾನು ಶೂರ್ ಹೇಳಲಿಕ್ಕಾಗೋದಿಲ್ಲ. ಅದನ್ನು ಹೊರತುಪಡಿಸಿ ಇನ್ನುಳಿದ ಈಗ ಹೇಳಿರುವಂತಹ ಮಾಹಿತಿ ಎಲ್ಲವೂ ಕೂಡ ಏನಂತಂದರೆ ಜೆನ್ಯೂನ್ ಆಗಿರುವಂಥದ್ದು. ನೀವು ಏನಾದರೂ ಈ ಒಂದು ಇದರಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ ನಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಹಾಕಿ, ಆದಷ್ಟು ಸೊಲ್ಯೂಷನನ್ನು ನೀಡುವಂತಹ ಪ್ರಯತ್ನವನ್ನು ಪಡ್ತೀವಿ. ಸೊ ಮೊದಲೇ ಹೇಳಿರೋ ಹಾಗೆ ಯಾರೂ ಕೂಡ ಈ ಒಂದು ಸ್ಕ್ರೀನ್ ಕ್ಯಾಪ್ಚರ್ ವೀಡಿಯೋ ಮೇಲೆ ಫೋಕಸ್ ಮಾಡಬೇಡಿ. ನಾ ಹೇಳಿರುವಂತಹ ಒಂದು ಮಾಹಿತಿಯನ್ನು ಮಾತ್ರ ತಲೆಗೆ ಹಾಕ್ಕೊಳ್ಳಿ ಅಂತ ಅಷ್ಟೇ ಹೇಳ್ತೀನಿ. ಸೊ ಮತ್ತೆ ಇದೇ ರೀತಿ ಹೊಸ ಹೊಸ ವೀಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.